ಈ ಆಂಗ್ಲ ನಾಮಫಲಕಗಳು ರಾರಾಜಿಸ್ತಾ ಇದೆ ಮೇಡಮ್.
ಹಾ.
ಅದಕ್ಕೆ ತಮ್ಮ ಕಡೆಯಿಂದ ಸ್ವಲ್ಪ ನೀವು ನೋಡಿ, ಸ್ವಲ್ಪ ಇವರು ಸಂಘಟನೆಯವ್ರಿಗೆ, ಅಬ್ದುಲ್ ಮಾಲಿಕ್ರವ್ರಿಗೆ ಹೇಳಿದ್ದೆ, ನಾವು ನ್ಯೂಸ್ ಚಾನೆಲ್ ಅವರು.
ಹೌದಾ?
ನಮ್ದೊಂದು ಲೋಕಲ್ ಚಾನೆಲ್ ಇದೆ, ಯೂಟ್ಯೂಬ್ ಚಾನೆಲ್.
ನಿನ್ನೆ ಬಂದಿತ್ತಲ್ಲ ನ್ಯೂಸ್ ಅಲ್ಲಿ.
ನ್ಯೂಸ್ ಬಂದಿತ್ತೆ ಮೇಡಮ್?
ಪೇಪರ್ ಅಲ್ಲಿ ಬಂದಿತ್ತು.
ಮೇಡಮ್, ಅದಕ್ಕೆ ನೋಡಿದೆ.
ಹಾ.
ಇನ್ನು ಅನೇಕ ಸ್ವಲ್ಪ ನಾಮ
ಇದೆ ಇದೆ ಸರ್. ಈಗ ನಾವು ಡ್ರೈವ್ ಮಾಡ್ಬೇಕು ಅದ್ರ ಬಗ್ಗೆ.
ಹಾ, ಹಾ.
ನಾವೆಲ್ಲ ನೋಟಿಸ್ ಕೊಟ್ಟಿದೀವಿ, ಅನೌನ್ಸ್ಮೆಂಟ್ ಮಾಡಿದೀವಿ, ಎಲ್ಲ ಮಾಡಿದೀವಿ, ಪತ್ರಿಕೆಯಲ್ಲೂ ಎಲ್ಲ ಕೊಟ್ಟು ಮಾಡಿದೀವಿ. ಬಟ್ ಅವ್ರು ತೆಗಿಲಿಲ್ಲ ಅಂದ್ರೆ ಈಗ ನಾವು ಡ್ರೈವ್ ಮಾಡಿ ಅವ್ರ ಲೈಸೆನ್ಸ್ ಇದು ರದ್ದು ಮಾಡೋದು, ಅದು ಆಕ್ಷನ್ ತಗೋಬೇಕಿದೆ. ಈಗ ಕೋಡ್ ಆಫ್ ಕಂಡಕ್ಟ್ ಇದೆ.
ಹಾ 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 ಹಾ
ಹಾಗಾಗಿ ನಾವು ಈಗ ಸದ್ಯಕ್ಕೆ ಅದೇ ನೆಕ್ಸ್ಟ್ ಮಂತ್ ಅಲ್ಲಿ, ಅದೇ ನೆಕ್ಸ್ಟ್ ಮಂತ್ ಅಲ್ಲಿ ಮಾಡ್ತೀವಿ ಸರ್, ಜೂನ್ ಅಲ್ಲಿ.
ಮಂತಲ್ಲೇ. ಓಕೆ ಮೇಡಮ್, ಅದಕ್ಕೆ ಕೇಳಿದೆ ಮೇಡಮ್, ಮಾಲೀಕ್ ಅವರು ಕೇಳಿದೆ ಅದಕ್ಕೆ.
ಇಲ್ಲ, ಅದು ಅವ್ರಿಗೂ ಹೇಳಿದೀನಿ ನಾನು, ಮಾಲೀಕ್ ಅವ್ರಿಗೆ.
ಹಾ ಹಾ ಹಾ, ಸರಿ ಮೇಡಮ್.
ಫೋನ್ ಮಾಡಿದ್ರು. ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಲ್ಲ ಪೇಪರ್ ಅಲ್ಲೂ ಕೂಡ.
ಅದನ್ನ ನೋಡಿದೆ ಮೇಡಮ್, ಪೇಪರ್ ನೋಡ್ಬಿಟ್ಟೆ ನಾನು ಕಾಲ್.
ಹಾ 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 ಮಾಡೋಣ ಸರ್, ಜೂನ್ ತಿಂಗಳಲ್ಲಿ.
ಹಾ ಹಾ ಹಾ
ಮಾಡೋಣ ಫಸ್ಟ್ ವೀಕ್ ಅಲ್ಲಿ.
ಸರಿ ಮೇಡಮ್, thanks madam, ಧನ್ಯವಾದ.
Thank you, thank you.
Hello sir, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಹೇಳಿ.
ಅಧ್ಯಕ್ಷ, ಈಗ ನಿನ್ನೆ ನಾನು ಒಂದು ನಿನ್ನೆ ಮೊನ್ನೆ ಒಂದು ಪೇಪರ್ ನೋಡಿದೆ, ಬಹಳ ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದೀರಿ ಅಧ್ಯಕ್ಷ.
ಧನ್ಯವಾದಗಳು, ಧನ್ಯವಾದಗಳು.
ಯಾಕಂದ್ರೆ ಈ ಒಂದು ಈ ಆಂಗ್ಲ ಭಾಷೆಯಲ್ಲಿ ಇರ್ತಕ್ಕಂಥ ನಾಮಫಲಕಗಳು ಈ ಗುಂಡ್ಲುಪೇಟೆಯಲ್ಲಿ ಸುಮಾರು ಹೈವೇಲಿ ಮತ್ತೆ ಆ ಕಡೆ ಈ ಕಡೆ ಎಲ್ಲ ಇದೆ. ಅದನ್ನೆಲ್ಲ ಸುಮಾರು ತೆರವುಗೊಳಿಸಿದಿರಿ, ಹಲವಾರು ಬೋರ್ಡ್ಗಳು ಮಸಿ ಬಳ್ದಿದ್ದೀರಿ. ಬಹಳ ಮೆಚ್ಚುವಂತದ್ದು, ಬಹಳ ನಿಜವಾಗ್ಲೂ ನಿಮ್ಮನ್ನ ಪ್ರಶಂಸನೆ ಮಾಡ್ತಕ್ಕಂಥ ಸಂದರ್ಭ ಸರ್. ಈಗ ಸುಮಾರು ಇನ್ನೂ ಆಂಗ್ಲ ಭಾಷೆಯಲ್ಲಿ ಇದೆಲ್ಲ ಏನ್ ಮಾಡ್ತೀರಿ?
ಸುಮಾರು ಇನ್ನೂ ನೋಡಿ, ಮೈಸೂರು ಮತ್ತೆ
ನಿಮ್ಮ ಸಂಘಟನೆಯಿಂದ ಯಾವ್ದಾದ್ರು ಸ್ವಲ್ಪ ಕೆಲಸ ಮುನ್ಸಿಪಾಲಿಟಿ ಅವರ ಜೊತೆ ಕೈ ಜೋಡಿಸಿ ನೀವು ಆದಷ್ಟು ಬೇಗ ಅದನ್ನ ತೆರವುಗೊಳಿಸ್ಬೇಕು ಅಧ್ಯಕ್ಷ.
ಅಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಅವರೊಂದಿಗೆ ನಾನು ಮೊನ್ನೆ 2-3 ದಿನ ಮುಂಚೆ ಫೋನ್ ಮುಖಾಂತರ ಕರೆ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ.
ಹಾ ಹಾ ಹಾ
ಅವ್ರು ಹೇಳಿದ್ರು ಈಗ ನೀತಿ ಸಮಿತಿ ಜಾರಿ ಇದೆ, ಅದು ಕಳೆದ ನಂತರ ಖಂಡಿತ ಮಾಡೋಣ ಅಂತ ಒಂದು ಭರವಸೆಯನ್ನ ನೀಡಿದ್ದಾರೆ.
ಹಾ ಹಾ
ಯಾಕಂದ್ರೆ ಈಗಿರತಕ್ಕಂಥ ಮುಖ್ಯಾಧಿಕಾರಿಗಳು ಬಹಳ ಕನ್ನಡದ ಒಂದು ಕಾಳಜಿ ವಹಿಸಿ ಕೆಲಸ ಖಂಡಿತ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ.
ಹೌದೌದು, ನಿಜ. ಹಾ ಹಾ
ಈಗ ಮೊನ್ನೆನೂ ಕೂಡ ನೋಡಿದೆ, ಮೈಸೂರು ಮತ್ತೆ ಊಟಿ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಇರ್ತಕ್ಕಂಥ ಸುಮಾರು ಅಂಗಡಿಗಳಲ್ಲಿ ಕನ್ನಡಕ್ಕಿಂತ ಹೆಚ್ಚಾಗಿ ಆಂಗ್ಲ ಭಾಷೆಗೆ ಮುಖ್ಯತ್ವ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಕೇರಳಿಗೆ ಹಾವಳಿ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅವರ ಅಂಗಡಿ ಮುಂಗಟ್ಟುಗಳಲ್ಲೇ ಆಂಗ್ಲ ಭಾಷೆ ರಾರಾಜಿಸ್ತಿರೋದು. ನಾವು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೂಡ ಜಾಗೃತಿ ಎಲ್ಲ ಮೂಡಿಸಿದ್ವಿ, ಹೇಳಿದ್ದೇವೆ.
ಹ್ಮ್
ಅದರಲ್ಲಿ ಕೆಲವರು ಬದಲಾವಣೆ ಮಾಡಿದರೆ ಇನ್ನು ಕೆಲವರು ಸ್ವಲ್ಪ ಕ್ಯಾರೆ ಅನ್ನೋದೇ ಅಧಿಕಾರಿಗಳ ನೋಟಿಸ್ ಕಳಿಸಿದ್ರು ಕೂಡ ಅದಕ್ಕೂ ಕೂಡ ಅವರು ಒಂದು ನನ್ನ ಮೂರು ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ ಅವರು.
ಹಾ ಹಾ
ತುಂಬಾ ಕ್ಯಾರೆ ಅನ್ನೋದೇ ಅವರು ಅವ್ರದ್ದೇ ಹಾವಳಿ ಆಗಿದೆ. ಹಾಗಾಗಿ ಅಧಿಕಾರಿ ವರ್ಗದವರು ಕಾಳಜಿ ವಹಿಸ್ಕೊಂಡು ಒಂದು ಕಡ್ಡಾಯವಾದ ಒಂದು ಆದೇಶ ಹೊರಡಿಸಬೇಕು ಅಂತ ನಾವು ಕೂಡ ಹೇಳಿದ್ದೇವೆ. ನೋಡೋಣ, ಕಾದು ನೋಡೋಣ.
ಅಧ್ಯಕ್ಷ, ಇನ್ನೊಂದು ಅಧ್ಯಕ್ಷ, ಈಗ ನಮ್ದು ಚಾಮರಾಜನಗರ ಜಿಲ್ಲೆ ಗಡಿ ಭಾಗ, ಈ ಒಂದು ತಮಿಳು, ಕರ್ನಾಟಕ ಮತ್ತು ಈ ಕೇರಳ ಬಾರ್ಡರ್ ಇರ್ತಕ್ಕಂಥದ್ದು.
ಸಂಪೂರ್ಣ ಸಹಕಾರ ಕೊಡ್ಬೇಕು.
ಈಗ ನಮ್ಮ ಕನ್ನಡಿಗರೇ ಸ್ವಲ್ಪ ಆಂಗ್ಲ ಭಾಷೆನ ಹೆಚ್ಚಿಗೆ ಬಳಸ್ತಾ ಇದ್ದಾರೆ.
ಹೌದು ಹೌದು
ನಮ್ಮ ಕನ್ನಡಿಗರೇ, ನಮ್ಮ ಈ ಊರು ಗುಂಡ್ಲುಪೇಟೆ ಅವರೇ.
ಹೌದು.
ಅದಕ್ಕೆ ನೀವು ಬೇಗ ಸೂಕ್ತವಾದ ಕ್ರಮ ಕೈಗೊಳ್ಬೇಕು.
ಹೌದು, ನಾವು ಕನ್ನಡಿಗರಾಗಿ ಇದ್ಕೊಂಡು ನಾವು ಕನ್ನಡಕ್ಕೆ ಮುಖ್ಯತ್ವ ಕೊಟ್ಟಿಲ್ಲ ಅಂದ್ರೆ ಬೇರೆಯವ್ರಿಗೆ ನಾವ್ ಏನ್ ಹೇಳಕ್ಕಾಗುತ್ತೆ?
ಹೌದು ಅಧ್ಯಕ್ಷ, ಹೌದು.
ಈಗ ಉದಾಹರಣೆಗೆ SBI bank KPT hotel ಮುಂಭಾಗ ಇರ್ತಕ್ಕಂಥ ಕನಕ ಸ್ಟೋರ್ ನಲ್ಲಿ ಒಂದು ಅಕ್ಷರ ಕೂಡ ಕನ್ನಡ ಇಲ್ಲ, ಎಲ್ಲ ಆಂಗ್ಲ ಭಾಷೆಯಲ್ಲೇ ಅಳವಡಿಸಿದ್ದಾರೆ. ಅವರು ಇಲ್ಲಿ ನಮ್ಮ ಲೋಕಲ್ ಇರ್ತಕ್ಕಂಥ ವ್ಯಕ್ತಿಗಳು ಹೀಗ್ ಮಾಡಿದ್ರೆ ನಾವು ಬೇರೆಯವ್ರಿಗೆ ಏನ್ ಹೇಳಕ್ಕಾಗುತ್ತೆ?
ಹೌದು.
ಅದಕ್ಕೆ ನಾವು ಕನ್ನಡಿಗರಾಗಿ ನಾವು ಮೊದಲು ಅದು ಕನ್ನಡಕ್ಕೆ ಆದ್ಯತೆ ಕೊಡುವ ನಿಟ್ಟಿನಲ್ಲಿ, ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕಡ್ಡಾಯವಾಗಿ ಕನ್ನಡ ಬಳಸಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆಯ ಒಂದು ಒತ್ತಾಯವಾಗಿದೆ.
ಹಾಗಾದ್ರೆ ಶೀಘ್ರದಲ್ಲಿ ಮಾಡ್ತೀರಾ ಅಧ್ಯಕ್ಷ ಸ್ವಲ್ಪ?
ಖಂಡಿತ ಖಂಡಿತ ಖಂಡಿತ. ಅತಿ ಶೀಘ್ರದಲ್ಲೇ ಒಂದು ತೆರವುಗೊಳಿಸೋ ಕಾರ್ಯಕ್ಕೆ ನಾವು ಪುರಸಭೆ ಅಧಿಕಾರಿಗಳೊಂದಿಗೆ ಕೈ ಜೋಡಿಸಿ ಖಂಡಿತ ಆಂಗ್ಲ ಭಾಷೆಯಲ್ಲಿರ್ತಕ್ಕಂಥ ನಾಮಫಲಕಗಳು ನಾವು ತೆರವುಗೊಳಿಸುವ ನಿಟ್ಟಿನಲ್ಲಿ ಕೆಲಸ ಖಂಡಿತ ಮಾಡ್ತೀವಿ ಅಂತ ತಮಗೆ ಇದು ಸಾಮಾಜಿಕ ಜಾಲತಾಣದ ಮುಖಾಂತರ ತಮಗೂ ಕೂಡ ನಾವು ಮನವಿ ಮಾಡ್ಕೊಳ್ತೇನೆ. ನಿಮ್ಮ ಸಹಕಾರ ಅಮೂಲ್ಯವಾದ ಸಹಕಾರ, ಮಾಧ್ಯಮದವರ ಸಹಕಾರ ಅಮೂಲ್ಯವಾದ ಸಹಕಾರ ನಮ್ಮಲ್ಲಿ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.
ತುಂಬಾ ತುಂಬಾ ಧನ್ಯವಾದಗಳು ಅಧ್ಯಕ್ಷ. ಯಾಕೆಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಕನ್ನಡದ ಪ್ರೇಮ, ಈ ಒಂದು ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ತಾವು ನಿರಂತರವಾಗಿ ಈ ಒಂದು ಸಂಘಟನೆ ಇಟ್ಕೊಂಡು ಬಹಳ ಅಮೂಲ್ಯವಾದಂತಹ ತಮ್ಮ ಒಂದು ಸಮಯವನ್ನ ಇಲ್ಲಿ ಇದಕ್ಕೋಸ್ಕರ ವಿನಿಯೋಗಿಸ್ತಾ ಇದ್ದೀರಿ. ಹಾಗಾಗಿ ನಿಮ್ಗೆ ಬಹಳ ನಿಜವಾಗ್ಲೂ ಧನ್ಯವಾದಗಳ ತಿಳಿಸ್ತಾ ಇದ್ದೀನಿ ಅಧ್ಯಕ್ಷ.
ಖಂಡಿತ. ನಮ್ಮ ಕರ್ತವ್ಯ ಅಲ್ವಾ ಸರ್, ಅದು ನಮ್ಮ ಕರ್ತವ್ಯ ಆಗಿರ್ತದೆ ಅಲ್ವೇ? ಇದಕ್ಕೆ ಅಧಿಕಾರಿ ವರ್ಗದವರು ಒಂದು ಸ್ವಲ್ಪ ಕಾಳಜಿ ವಹಿಸ್ಕೊಂಡು ಸ್ವಲ್ಪ ಸಹಕಾರ ಕೊಟ್ಟಾಗ ಅವರು ಖಂಡಿತ ಒಂದು ಬದಲಾವಣೆ ಬರುತ್ತೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದು ಗಡಿ ಭಾಗ, ಕೇರಳ ಈ ಕಡೆ ತಮಿಳುನಾಡು, ಈ ಕಡೆ ಕರ್ನಾಟಕ ಇರೋದ್ರಿಂದ ನಾವು ಕನ್ನಡ ಖಂಡಿತ ಕಡ್ಡಾಯ ಬಳಸಬೇಕು.
ಗಡಿ ಭಾಗ, ಹೌದು.
ಇಲ್ಲಿ ಇತರ ಅನ್ಯ ರಾಜ್ಯದವರು ಕೂಡ ಹೇಳ್ಕೊಡ್ಬೇಕು, ಕನ್ನಡ ಕಡ್ಡಾಯ ಬಳಸಬೇಕು ಅನ್ನೋ ಒಂದು ಅವ್ರಿಗೆ ಹೇಳ್ಕೊಡ್ಬೇಕು. ನಾವು ಬಳಸಲಿಲ್ಲ ಅಂದ್ರೆ ಅದಕ್ಕೆ ತಕ್ಕಂತೆ ಏನಾದ್ರು ದಂಡ ವಿಧಿಸೋದು ಆಗ್ಲಿ, ಈ ತರ ಕೆಲಸಗಳು ಮಾಡಿದ್ರೆ ಅಧಿಕಾರಿ ವರ್ಗದವರು ಖಂಡಿತ ಅವರು ಬದಲಾವಣೆ ಬರುತ್ತೆ.
ಅಂದ್ರೆ ಅಧ್ಯಕ್ಷ, ಈಗ ನೀವು ಈ ಶೀಘ್ರದಲ್ಲಿ ಮಾಡಕ್ಕಾಗಲ್ಲ, ಒಟ್ಟು ಈ ನೀತಿ ಸಮಿತಿ ಇರೋದ್ರಿಂದ.
ಹೌದೌದು, ಇಲ್ಲ ಇಲ್ಲ, ಮಾಡ್ತೀವಿ. ನೀತಿ ಸಮಿತಿ ಮುಗಿದ ತಕ್ಷಣ ಖಂಡಿತ ಒಂದು ಬದಲಾವಣೆ ತರ್ತೀವಿ.
ಹಾ ಹಾ ಬೇಗ ಮಾಡಿಸ್ಬಿಡಿ ಅಧ್ಯಕ್ಷ.
ಖಂಡಿತ ಖಂಡಿತ.
ಸರಿ ಅಧ್ಯಕ್ಷ.
ಧನ್ಯವಾದಗಳು.
ಧನ್ಯವಾದಗಳು ನನ್ನ ಅಧ್ಯಕ್ಷ.
ನಮಸ್ತೆ.